ಶುಭೋದಯ, ಕರ್ತನಿಗೆ ಸ್ತೋತ್ರ. ರಾಬರ್ಟ್ ಎಂಬ ಯುವಕ ಕಳೆದ ವರ್ಷಗಳಲ್ಲಿ ಹಲವು ವಿಫಲತೆ, ಸಾಲ, ತೊಂದರೆಗಳನ್ನು ಅನುಭವಿಸುತ್ತಾ ಪ್ರತಿದಿನ ಈ ಸಮಸ್ಯೆಗಳು ಯಾವಾಗ ಮುಗಿಯುತ್ತವೆ ದೇವರೇ ಎಂದು ಪ್ರಾರ್ಥಿಸುತ್ತಿದ್ದ. ಒಂದು ದಿನ ವಿಮೋಚನಕಾಂಡ ಹದಿನಾಲ್ಕು ಹದಿಮೂರರಲ್ಲಿ ಈ ಹೊತ್ತು ನೋಡುವ ಐಗುಪ್ತ್ಯರನ್ನು ಇನ್ನು ಮುಂದೆ ಎಂದಿಗೂ ನೋಡುವುದಿಲ್ಲ ಎಂಬ ವಾಕ್ಯವನ್ನು ಓದಿದ. ಆ ದಿನದಿಂದ ಅವನು ನಂಬಿಕೆಯಿಂದ ನಡೆಯಲು ಪ್ರಾರಂಭಿಸಿದ. ಕೆಲವು ತಿಂಗಳಲ್ಲಿ ದೇವರು ಅವನ ಪರಿಸ್ಥಿತಿಯನ್ನು ಸಂಪೂರ್ಣವಾಗಿ ಬದಲಾಯಿಸಿದರು. ಕೆಂಪು ಸಮುದ್ರವನ್ನು ದಾಟುವ ವೇಳೆ ಇಸ್ರಾಯೇಲರನ್ನು ನೋಡಿ, ಭಯಪಡಬೇಡಿರಿ, ಯೆಹೋವನು ನಿಮ್ಮ ಪರವಾಗಿ ನಿಂತಿದ್ದಾನೆ. ಅದ್ಭುತವಾಗಿ ದೇವರು ಸಮುದ್ರವನ್ನು ವಿಭಜಿಸಿ ನಿಮ್ಮನ್ನು ಐಗುಪ್ತರಿಂದ ಪಾರು ಮಾಡಿ ದಾಟಿಸುವನು ಎಂದು ಮೋಶೆ ಹೇಳಿದನು. ನಮ್ಮ ಜೀವನದಲ್ಲಿ ಸಹ ಐಗುಪ್ತರು ಎಂಬ ಭಯ, ಸಾಲ, ನೋವು ಎಲ್ಲವೂ ಮಾಯವಾಗಲಿವೆ ಪ್ರಿಯರೇ. ನೀವು ಇಂದು ಎದುರಿಸುತ್ತಿರುವ ಸಂಕಟಗಳು ಶಾಶ್ವತವಲ್ಲ. ದೇವರು ಹೇಳುತ್ತಿದ್ದಾನೆ, ನೀವು ಇಂದು ನೋಡುತ್ತಿರುವ ಸಮಸ್ಯೆ ನಾಳೆ ಕಾಣದು. ದೇವರು ನಿನ್ನ ಹಳೆಯ ನೋವುಗಳ ಬಾಗಿಲನ್ನು ಮುಚ್ಚಿ ಹೊಸ ಆಶೀರ್ವಾದದ ಬಾಗಿಲು ತೆರೆಯಲು ಶಕ್ತನಾಗಿದ್ದಾನೆ. ಈ ದಿನ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. ಆಮೇನ್. Praise the Lord.